ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಶೇಷವಾದ ಮತ್ತು ಮಾಹಿತಿ ಭರಿತ ಸಂಚಿಕೆಗೆ ತಮಗೆಲ್ಲರಿಗೂ ಸ್ವಾಗತ. ಮೊದಲನೆಯದಾಗಿ ತಮಗೆಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು. ಹಬ್ಬಗಳು ನಮ್ಮ ಸಂಸ್ಕೃತಿಯನ್ನು ಪ್ರತಿಬಿಂಬಿಸುವುದರ ಮೂಲವಾಗಿವೆ. ನಾವು ಭಾರತೀಯರು ಹತ್ತು ಹಲವಾರು ಹಬ್ಬಗಳನ್ನು ಆಚರಿಸುತ್ತಾ ಸಂಭ್ರಮಿಸುತ್ತೇವೆ. ನಮ್ಮ ಪೂರ್ವಜರು, ಹಿರಿಯರು ಋತುಮಾನಗಳಿಗನುಗುಣವಾಗಿ ಎಲ್ಲ ಹಬ್ಬಗಳನ್ನು ಹಿಂದಿನಿಂದಲೂ ಆಚರಿಸಿಕೊಂಡು ಬರುತ್ತಿದ್ದಾರೆ. ಪ್ರತಿಯೊಂದು ಹಬ್ಬಗಳನ್ನು ಪ್ರಾದೇಶಿಕವಾಗಿ ಅವರವರ ಸಂಸ್ಕೃತಿ ಮತ್ತು ಆಚರಣೆಗಳ ಪ್ರಕಾರ ನಡೆಸಲಾಗುತ್ತದೆ. ಹಾಗೆಯೇ ಪ್ರತಿಯೊಂದು ಹಬ್ಬಕ್ಕೂ ಅದರದೇ ಆದ ಪೌರಾಣಿಕ ಕಥೆಗಳು, ಹಿನ್ನೆಲೆಗಳು ಮತ್ತು ವಿಶೇಷವಾದಂತಹ ಆಚರಣೆಗಳಿವೆ. ಈ ಸಂಚಿಕೆಯಲ್ಲಿ ನಾವು ನಾಗರ ಪಂಚಮಿ ಹಬ್ಬದ ಹಿನ್ನೆಲೆ, ಮಹತ್ವ ಮತ್ತು ಆಚರಣೆಗಳ ಬಗ್ಗೆ ಎರಡು ಭಾಗಗಳಲ್ಲಿ ನೋಡಬಹುದು. ನಾಗರ ಪಂಚಮಿ ಹಬ್ಬವು ಒಂದು ಹಿಂದೂ ಹಬ್ಬವಾಗಿದ್ದು, ಶ್ರಾವಣ ಮಾಸದ ಶುಕ್ಲ ಪಕ್ಷದ 5ನೇ ದಿನದಂದು ಆಚರಿಸಲಾಗುತ್ತದೆ. ಈ ವರ್ಷದ ನಾಗರ ಪಂಚಮಿಯು ಅಂದರೆ 2025ರ ಜುಲೈ 29ರಂದು ಆಚರಿಸಲಾಗುತ್ತಿದೆ. ನಾಗರ ಪಂಚಮಿಯ ಇತಿಹಾಸವನ್ನು ಹಿಂದೂ ಧರ್ಮದ ಪುರಾಣಗಳಲ್ಲಿ ಎರಡು ಕಥೆಗಳ ರೂಪದಲ್ಲಿ ತಿಳಿಯಬಹುದು. ಮೊದಲನೆಯದಾಗಿ ವಿಷ್ಣುವು ಕಾಳಿಂಗ ಸರ್ಪವನ್ನು ಸೋಲಿಸಿದ ದಿನವೆಂದು ಕರೆಯಲಾಗುತ್ತದೆ. ಈ ಕಥೆಯ ಹಿನ್ನೆಲೆ ಏನೆಂಬುದನ್ನು ನೋಡೋಣ. ಬೃಂದಾವನದ ವಾಸಿಗಳು ಮತ್ತು ಸುತ್ತಮುತ್ತಲಿನ ವನ್ಯ ಜಲಚರ ಜೀವಿಗಳೆಲ್ಲರೂ ಯಮುನಾ ನದಿಯನ್ನು ನೀರಿಗಾಗಿ ಅವಲಂಬಿಸಿರುತ್ತಾರೆ. ಆಗ ಕಾಳಿಂಗ ಸರ್ಪವೊಂದು ಆ ಯಮುನಾ ನದಿಯ ನೀರನ್ನೆಲ್ಲ ವಿಷಪೂರಿತಗೊಳಿಸುತ್ತದೆ. ಅದೇ ಸಮಯದಲ್ಲಿ ನದಿಯ ಪಕ್ಕದಲ್ಲಿ ಆಟವಾಡುತ್ತಿದ್ದ ಶ್ರೀಕೃಷ್ಣನು ನದಿಯು ವಿಷಪೂರಿತವಾದದನ್ನು ಮತ್ತು ಅದರ ದುರವಸ್ಥೆಯನ್ನು ಗಮನಿಸಿದನು. ಆಗ ತಕ್ಷಣ ಕೃಷ್ಣನು ನದಿಗೆ ಇಳಿದು ಕಾಳಿಂಗ ಸರ್ಪದೊಂದಿಗೆ ಹೋರಾಡಿ ಅದನ್ನು ವಶಪಡಿಸಿಕೊಂಡು ಅದನ್ನು ಸೋಲಿಸಿ ಆ ನದಿಯನ್ನು ಬಿಟ್ಟು ಹೋಗುವಂತೆ ಮಾಡಿದನು. ಆದುದರಿಂದ ವಿಷ್ಣುವು ಕಾಳಿಂಗ ಸರ್ಪವನ್ನು ಸೋಲಿಸಿದ ದಿನವನ್ನು ನಾಗರ ಪಂಚಮಿಯಾಗಿ ಆಚರಿಸಲಾಗುತ್ತದೆ ಎಂದು ಒಂದು ಕತೆ ಹೇಳುತ್ತದೆ. ಈಗ ಎರಡನೆಯ ಕಥೆಯನ್ನು ನೋಡುವುದಾದರೆ, ಮಹಾಭಾರತದ ಪ್ರಕಾರ ಜನಮೇಜಯನು ಹಸ್ತಿನಾಪುರದ ರಾಜನಾಗಿದ್ದನು. ಅವನ ತಂದೆ ಪರೀಕ್ಷಿತನು ತಕ್ಷಕನೆಂಬ ಹಾವಿನ ಕಡಿತದಿಂದ ಮರಣ ಹೊಂದುತ್ತಾನೆ. ಇದರಿಂದ ಕೋಪಗೊಂಡ ಜನಮೇಜಯನು ಎಲ್ಲ ಸರ್ಪಗಳ ಮೇಲೆ ದ್ವೇಷ ಸಾಧಿಸಲು ಸರ್ಪಗಳನ್ನು ಸಂಪೂರ್ಣವಾಗಿ ನಿರ್ನಾಮ ಮಾಡಲು ಸರ್ಪಯಜ್ಞವನ್ನು ನಡೆಸಲು ನಿರ್ಧರಿಸುತ್ತಾನೆ. ಅದೇ ಸಮಯಕ್ಕೆ ಸರಿಯಾಗಿ ಜರತ್ಕಾರು ಮತ್ತು ಮಾನಸ ನಾಗದಂಪತಿಗಳ ಮಗನಾದ ಆಸ್ತಿಕ ಋಷಿಯು ಈ ಯಜ್ಞವನ್ನು ತಡೆಯಲು ಪ್ರಯತ್ನಿಸಿ ರಾಜನಲ್ಲಿ ಪ್ರಾರ್ಥಿಸಿ ಸರ್ಪಗಳ ಮೇಲಿನ ದ್ವೇಷವನ್ನು ಬಿಟ್ಟು ಬಿಡುವಂತೆ ಕೇಳಿಕೊಳ್ಳುತ್ತಾನೆ. ಋಷಿಯ ಭಕ್ತಿ ಮತ್ತು ಮಾತಿಗೆ ಮೆಚ್ಚಿದ ರಾಜನು ಯಜ್ಞವನ್ನು ನಿಲ್ಲಿಸಲು ಮುಂದಾಗುತ್ತಾನೆ.
ಈ ಮೂಲಕ ಋಷಿಯು ಸರ್ಪಗಳ ವಂಶವನ್ನು ಉಳಿಸಿದನು. ಆದ್ದರಿಂದ ಆಸ್ತಿಕ ಋಷಿಯನ್ನು ಸ್ಮರಿಸುತ್ತಾ ಆ ದಿನವನ್ನು ನಾಗರ ಪಂಚಮಿಯ ಹಬ್ಬವನ್ನಾಗಿ ಆಚರಿಸುವ ನಂಬಿಕೆ ಪ್ರಾರಂಭವಾಯಿತು. ಈ ಹಬ್ಬವನ್ನು ನಾಗರ ಚೌತಿ, ನಾಗರ ಪಂಚಮಿ ಮತ್ತು ನಾಗ್ ಪಂಚಮಿ ಎಂದು ಪ್ರಾದೇಶಿಕವಾಗಿ ಕರೆಯಲ್ಪಡುತ್ತದೆ. ಈ ದಿನದಂದು ನಾಗದೇವತೆಯನ್ನು ಪೂಜಿಸಲಾಗುತ್ತದೆ. ಹಾವಿನ ಹುತ್ತಗಳಿಗೆ, ನಾಗರ ಕಲ್ಲುಗಳಿಗೆ ಪೂಜೆ ಮಾಡಿ ಹಾಲಿನ ಅಭಿಷೇಕವೆರೆದು ಬೆಳ್ಳಿ ಆಭರಣಗಳನ್ನು ದೇವರಿಗೆ ಅರ್ಪಿಸಲಾಗುತ್ತದೆ. ಅದಷ್ಟೇ ಅಲ್ಲದೆ ಈ ದಿನವನ್ನು ಅಣ್ಣ ತಂಗಿಯರ ಹಬ್ಬವೆಂದು ಪರಿಗಣಿಸಲಾಗುತ್ತದೆ. ಈ ಪೂಜೆಯನ್ನು ಮಾಡುವುದರಿಂದ ಸರ್ಪದೋಷಗಳು ನಿವಾರಣೆಯಾಗುತ್ತವೆ ಮತ್ತು ಜೀವನದಲ್ಲಿ ಸುಖ ಸಮೃದ್ಧಿ ನೆಲೆಸುತ್ತದೆ ಎಂದು ನಂಬಲಾಗುತ್ತದೆ. ಇಷ್ಟು ಹೇಳುತ್ತಾ ಈ ಸಂಚಿಕೆಯ ಭಾಗ 1ಕ್ಕೆ ಅಲ್ಪ ವಿರಾಮವನ್ನು ಇಡುತ್ತಾ, ಇದೇ ಸಂಚಿಕೆಯ ಭಾಗ 2ರಲ್ಲಿ ಹಬ್ಬದ ಆಚರಣೆ, ಅದರಲ್ಲೂ ವಿಶೇಷವಾಗಿ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಹೇಗೆ ಆಚರಿಸಲ್ಪಡುತ್ತದೆ ಎಂದು ತಿಳಿಸಿಕೊಡಲಾಗುತ್ತದೆ. ತಪ್ಪದೇ ವಿಡಿಯೋ ನೋಡೋದನ್ನು ಮರಿಬೇಡಿ. ಇನ್ನೂ ಯಾರೆಲ್ಲ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರಾ, ಮೊದಲು ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಇದರಿಂದ ನಮ್ಮ ಚಾನೆಲ್ನಲ್ಲಿ ಅಪ್ಲೋಡ್ ಆಗೋ ಎಲ್ಲ ವೀಡಿಯೋಸ್ಗಳು ನೋಟಿಫಿಕೇಷನ್ ನಿಮಗೆ ಮೊದಲು ಬಂದು ತಲುಪ್ತವೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ಸ್ ಮೂಲಕ ತಿಳಿಸೋದನ್ನು ಕೂಡ ಮರಿಬೇಡಿ. ಮತ್ತೆ ಸಿಗೋಣ ಮುಂದಿನ ಸಂಚಿಕೆಯಲ್ಲಿ. ಧನ್ಯವಾದಗಳು. ಶುಭ ದಿನ.